ಶ್ರೀ ದುರ್ಗಾಂಬ ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, 24 ಗಂಟೆಗಳಿಗೆ ಮನುಷ್ಯ ಎಷ್ಟು ನೀರನ್ನು ಸೇವನೆ ಮಾಡಿದ್ರೆ ಆರೋಗ್ಯವಾಗಿ ಇರ್ಬೋದು, ಸರಿಯಾಗಿ ಮೂತ್ರ ವಿಸರ್ಜನೆ ಆಗ್ಬೋದು, ಸರಿಯಾಗಿ ಮಲ ವಿಸರ್ಜನೆ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಇವತ್ತಿನ ಮನುಷ್ಯ ತಿನ್ನುವ ಆಹಾರದ ಮೇಲೆ ನೀರು ಕುಡಿಬೇಕಾಗತ್ತೆ ಸರಿಯಾಗಿ. ಯಾಕಂದರೆ ಸರಿಯಾಗಿ ನೀರು ಕುಡಿಲಿಲ್ಲ ಅಂದರೆ ಆಹಾರ ಜೀರ್ಣ ಆಗಲ್ಲ, ಅದು ಅಲ್ಲೇ ಜಡ ಶಕ್ತಿಗಳು, ಗ್ಯಾಸ್ಟ್ರಿಕ್ಕು, ಹಾಗೆ ಇನ್ನಿತರ ಹಲವಾರು ಸಮಸ್ಯೆಗಳ ಜೊತೆ ಮನುಷ್ಯನ ಮನಸ್ಸನ್ನು ಹಿಂಸೆ ಮಾಡಿ ಸರಿಯಾಗಿ ಮಲಗಿದ್ರೆ ನಿದ್ದೆ ಬರಲ್ಲ, ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ಬಗ್ಗಕ್ಕಾಗಲ್ಲ, ಏಳಕ್ಕಾಗಲ್ಲ, ಕುಳ್ಳಕ್ಕಾಗಲ್ಲ, ಮಲಗಕ್ಕಾಗಲ್ಲ, ಲಾಸ್ಟಿಗೆ ವಿಸರ್ಜನೆ ಮಾಡೋಕ್ಕೂ ಆಗಲ್ಲ. ನಾನು ಕೆಲವ್ರನ್ನ ನೋಡಿದ್ದೀನಿ, ವಿಸರ್ಜನೆ ಮಾಡೋಕ್ಕಾಗದೆ ಅವರು ಪಾಪ ಎಷ್ಟೋ ಹೀಗೆ ಮಲ್ಕೊಂಡು ಏನೇನೋ ಮಾಡ್ಕೊತ ವಿಸರ್ಜನೆ ಮಾಡ್ಕೊತ ಇದ್ದಾರೆ, ಮಲ ವಿಸರ್ಜನೆನ. ಸರಿನಾ? ಅದೆಲ್ಲೋ ನಾನು ಒಂದ್ಸಲ ದೇವಸ್ಥಾನಕ್ಕೆ ಹೋದಾಗಲೂ ಎಲ್ಲೋ ಟಾಯ್ಲೆಟ್ ರೂಮು ಸರಿಯಾಗಿ ಓಪನ್ ಇತ್ತು, ಅದು ಸರಿಯಾಗಿ ಬಾಗಿಲು ಹಾಕಿರಲಿಲ್ಲ. ನನಗೆ ವಿಸರ್ಜನೆಯ ಸಮಯ ಅದು, ನಾನು ಹೋಗಿದ್ದೆ. ಆ ಥರ ಪರಿಸ್ಥಿತಿ ಅವರು, ಸರಿನಾ? ನನಗೆ ನೋಡಿಕೊಂಡು ಅಯ್ಯೋ ದೇವರೇ ನೋಡಿ ಯಾವ ಥರ ಪರಿಸ್ಥಿತಿ ಅದ ಅಂತ ಮನಸ್ಸೊಳಗೆ ಅಂದ್ಕೊಂಡೆ, ಗೊತ್ತಾಯ್ತಾ? ಇದೆಲ್ಲ ನೋಡಿದಾಗ ಏನು ಅನ್ಸತ್ತೆ ಅಂದರೆ, ಸ್ವಲ್ಪನಾದರೂ ಯೋಚನೆ ಮಾಡಿಕೊಂಡು ಇಲ್ಲಿ ಮುಂದೆ ಹೋದರೆ ಎಷ್ಟು ಚೆನ್ನಾಗಿ ಬದುಕ್ಬೋದಲ್ವ, ಎಲ್ಲರೂ ಕೂಡ ಎಷ್ಟು ಆರಾಮಾಗಿರ್ಬೋದಲ್ವ. ಈ ಪ್ರಕೃತಿ ನಿಯಮ ನಮಗೆ ಎಲ್ಲ ಕೊಟ್ಟಿದೆ ಅಲ್ವಾ. ಈ ಪ್ರಕೃತಿ ನಮ್ಮ ನಿಯಮ ನಮಗೆ ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿದೆ. ಶುದ್ಧವಾದ ನೀರು ಕೊಡುತ್ತೆ, ಶುದ್ಧವಾದ ಗಾಳಿ ಕೊಡುತ್ತೆ. ಎಷ್ಟೇ ಗಾಳಿ ನಾವು ಕೆಡಿಸಿದ್ರು, ಎಷ್ಟೇ ನಾವು ನೀರು ಕೆಡಿಸಿದ್ರು ಮತ್ತೆ ಮಳೆ ಬಂದು ಆ ಕೆಟ್ಟದನ್ನೆಲ್ಲ ತೊಳ್ಕೊಂಡೋಗಿ ಸಮುದ್ರ ಸೇರಿಸುತ್ತೆ. ಎಷ್ಟೇ ಮನೆ ಹತ್ರ ಗಲೀಜು ಮಾಡಿದ್ರು, ಗಲೀಜು ವಾಸನೆ ಇದ್ರೂ ಆ ಕೆಟ್ಟದನ್ನೆಲ್ಲ ತೊಳ್ಕೊಂಡೋಗಿ ಮತ್ತೆ ಸಮುದ್ರ ಸೇರಿಸುತ್ತೆ. ಹಾಗೆ ಎಷ್ಟೇ ಗಲೀಜು ಮಾಡಿದ್ರು ಆ ಗಲೀಜನ್ನು ತಿನ್ನೋಕ್ಕೆ ಕೆಲವು ಹುಳಗಳು ಬರ್ತವೆ, ಕೆಲವು ಪ್ರಾಣಿಗಳು ಬರ್ತವೆ, ಕೆಲವು ಪಕ್ಷಿಗಳು ಬರ್ತವೆ. ಈ ಸೃಷ್ಟಿಯಲ್ಲಿ ಎಲ್ಲವೂ ಹಾಗೆ ಅಲ್ವಾ? ಏನಂತೀರ ವೀಕ್ಷಕರೇ? ಹಾಗಿರುವಾಗ ನಾವಿಲ್ಲಿ ಎಷ್ಟು ಸುಂದರವಾಗಿ ಬದುಕ್ಬೋದು, ಎಷ್ಟು ನೆಮ್ಮದಿಯಿಂದ ಬದುಕ್ಬೋದು, ಎಷ್ಟು ಚೆನ್ನಾಗಿ ಬದುಕ್ಬೋದು, ಏನಂತೀರ ಅಲ್ವಾ? ಹೀಗೆಲ್ಲ ಇರುವಾಗ ನಾವ್ಯಾಕೆ ಕಷ್ಟಗಳನ್ನು ಮೈ ಮೇಲೆ ಹಾಕ್ಕೊಳ್ತಾ ಇದ್ದೀವಿ? ನಾವ್ಯಾಕೆ ಆ ಗಲೀಜನ್ನು ತಿಂದು ನಮ್ಮ ದೇಹನ ಕೆಡಿಸ್ಕೊಳ್ತೀವಿ? ನಾವ್ಯಾಕೆ ಗಲೀಜು ನೀರನ್ನು ಕುಡಿದು ನಮ್ಮ ಆರೋಗ್ಯವನ್ನು ಕೆಡಿಸ್ಕೋತೀವಿ ಅಲ್ವಾ? ಗಲೀಜು ನೀರನ್ನ ಕುಡಿದ್ರೆ ನಮಗೆ ಎಷ್ಟು ಸಮಸ್ಯೆ ಆಗುತ್ತೆ, ಕುಡಿಬೇಕಾದ್ರೆ ಗೊತ್ತಾಗತ್ತೆ. ನಾನೀಗ ಇದರಲ್ಲಿ ನೀರು ಕುಡಿತಾ ಇದ್ದೀನಿ, ಕುಡಿಬೇಕಾದ್ರೆ ಗೊತ್ತಾಗುತ್ತೆ ನೀರು ಒಂಥರ ತುಕ್ಕು ಹಿಡಿದು ವಾಸನೆ ಬರ್ತಾ ಇದೆ ಅಂತ. ಒಂದು 5-6 ತಾಸು ನೀರು ಇದರಲ್ಲಿ ಇಟ್ಟರೆ ಇದು ಒಂಥರ ತುಕ್ಕು ಹಿಡಿದ ವಾಸನೆ ಬರುತ್ತೆ, ಅರ್ಥ ಆಯ್ತಾ?
ಹೀಗೆ ಅದಕ್ಕೆ ನಮಗೆಲ್ಲ ಗೊತ್ತಿದ್ದು ವೀಕ್ಷಕರೇ, ನಾವು ಮತ್ತೆ ಆ ಕೊಳಕಲ್ಲೇ ಹೋಗಿ ಬೀಳ್ತೀವಿ ಅಂದರೆ ಅಲ್ವಾ? ಕೊಳಕಲ್ಲೇ ಹೋಗಿ ಬಿದ್ಕೊಂಡು ಆಮೇಲೆ ಹೇಳೋದು, ಅಯ್ಯೋ ನಮ್ಮ ಹಣೆ ಬರ ಇದು, ನಮ್ಮ ಹಣೆಯಲ್ಲಿ ಬ್ರಹ್ಮ ಹೀಗೆ ಬರೆದಿಡಬೇಕು, ನಮ್ಮ ಹಣೆಯಲ್ಲಿ ದೇವರೇ ಹೀಗೆ ಬರೆದಿಡಬೇಕು, ಅದಕ್ಕೆ ನಮ್ಗೆ ಇಷ್ಟು ಕಷ್ಟ ಬರ್ತಾಯಿದೆ ಅಂತ ಹೇಳ್ತಾರೆ ಜನಗಳೆಲ್ಲ ಅಲ್ವಾ? ಏ ನೀನು ಗಲೀಜು ತಿನ್ನಬೇಡ, ಏ ನೀ ಶುದ್ಧವಾದ ನೀರು ಕುಡಿ, ಏ ನೀನು ಅದು ತಿನ್ನಬೇಡ ಇದು ತಿನ್ನಬೇಡ ಅಂದರೆ ಕೇಳ್ತಾರ? ನಿನಗೆ ದೇಹಕ್ಕೆ ಕಷ್ಟ ಕೊಡುವಂತ ತಿನ್ನಬೇಡ ಅಂದರೆ ಕೇಳ್ತಾರೆ? ಏ ನನಗೆ ತಿನ್ನೋದು ಬಿಟ್ಟರೆ ಆಗಲ್ಲಪ್ಪ, ನಾನು ತಿನ್ನೋದು ಬಿಟ್ಟರೆ ನಾನು ಸತ್ತೇ ಹೋಗ್ಬಿಡ್ತೀನಿ, ಏ ನಾನು ಒಂದಿನ ತಿಂದೇ ಇದ್ದರೆ ನಾನು ಸತ್ತೇ ಹೋಗ್ಬಿಡ್ತೀನಿ, ನನಗೆ ಇರೋಕ್ಕಾಗಲ್ಲಪ್ಪ ಅಂತ ಹೇಳೋರೆ ಜಾಸ್ತಿ ಅಲ್ವಾ ವೀಕ್ಷಕರೇ? ಹೀಗೆ ಜನರ ಮನಸ್ಥಿತಿ ಹೀಗಾಗ್ತಾ ಇದೆ. ಕಾರಣ ಏನಂದರೆ ಹಿರಿಯವರೇ, ಇವತ್ತಿನ ದಿನ ಹಿರಿಯವರೇ ಆ ಥರ ಸಿಚುವೇಶನ್ಲಿದ್ದಾರೆ, ಆ ಥರ ಅವರು ಸಜೆಷನ್ ಮಾಡೋದು ಹಾಗೇನೆ, ಏ ನೀನು ತಿನ್ನದೇ ಇದ್ದರೆ ನೀನು ಹೋಗ್ಬಿಡ್ತೀಯ, ನೀನು ತಿನ್ಬೇಕು. ಕೆಲವರ ತಂದೆ ತಾಯಿ ಕೂಡ ಹಾಗೇನೆ, ಏ ನನ್ನ ಮಗ ಕೊಡಬೇಕು ಹೊಟ್ಟೆಗೆ, ತಿನ್ನಿಸಿ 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 ಮಗ 18 ವರ್ಷ ಅಂದರೆ ಓಡಾಡೋಕ್ಕೆ ಆಗಲ್ಲ ಇವತ್ತಿನ ದಿನ. ನಾನು ಎಷ್ಟೋ ಕಡೆ ಹೋದಾಗ ನೋಡಿದ್ದೀನಿ, ಸರಿನಾ? ಅವ್ರ ಹತ್ರ ಚೆನ್ನಾಗಿ ದುಡ್ಡಿದೆ, ಬಿಸ್ನೆಸ್ ಇದೆ, ಬಿಸ್ನೆಸ್ ಮ್ಯಾನು, ಕಾರ್ ಇದೆ, ಬೈಕ್ ಇದೆ, ಎಲ್ಲ ಇದೆ, ಸರಿನಾ? ಪಾಪ ಮಗನ ಹತ್ರ ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ನಾಳೆ ತಂದೆ ತಾಯಿ ವಯಸ್ಸಾಗಿ ಕೂತ್ಕೊಂಡ್ರೆ ಮಗ ಅನಾಥಾಶ್ರಮಕ್ಕೆ ಸೇರಿಸ್ಬೇಕು, ಸರಿನಾ? ಮಗ ಒಂದು 45 ವರ್ಷ ಹೋದರೆ ಮಗನನ್ನೇ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ ತಂದೆ ತಾಯಿ. ಕಾರಣ ಏನಂದರೆ ಮಗನ ಕೈಲಿ ಓಡಾಡೋಕ್ಕಾಗಲ್ಲ, ಅಲ್ಲೇ ಸಣ್ಣಸ್ ಮಾಡ್ತಾನೆ, ಅಲ್ಲೇ ಹುಚ್ಚೆ ಹೋಯ್ತಾನೆ, ಯಾರು ತೆಗಿಯೋರು, ಇದೆಲ್ಲ ಬೇಕಾ ನಮಗೆ ಕಷ್ಟ, ಸೇರಿಸ್ಬಿಡೋಣ ಅನಾಥಾಶ್ರಮಕ್ಕೆ, ದುಡ್ಡಿದೆಯಲ್ಲ ದುಡ್ಡು ಕೊಟ್ಟರೆ ಆಯ್ತು ಅವ್ರು ನೋಡ್ಕೊಳ್ಳಿ ಅಂತ. ಎಷ್ಟೋ ಮಕ್ಕಳ ಪರಿಸ್ಥಿತಿ ಇವತ್ತು ಹಾಗೇನೆ. ತಂದೆ ತಾಯಿನ ನೋಡ್ಕೊಳ್ಳುವಂತಹ ಮಕ್ಕಳು ತಂದೆ ತಾಯಿನೇ ಮಕ್ಕಳನ್ನ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಏನು ನಾವು ತಿನ್ನುವಂಥ ಆಹಾರ ವೀಕ್ಷಕರೇ. ನೋಡಿ, ಇಲ್ಲಿ ಯಾವುದೇ ದೇವರು ನೀನು ಹೀಗೆ ಬದುಕು, ನೀನು ಇದನ್ನೇ ತಿನ್ನು, ಆ ಜಾತಿ ನೀನು, ಈ ಜಾತಿ ನೀನು ಅಂತ ಯಾವ ದೇವರು ಬಂದು ಹೇಳಿಲ್ಲ. ಇಲ್ಲಿ ಹೇಳಿದ್ಯಾ ನಿಮ್ಗೆ ಯಾರಾದರೂ ಹೇಳಿದ್ರಾ? ನೀನು ಈ ಜಾತಿ, ನೀನು ಬ್ರಾಹ್ಮಣ, ನೀನು ಲಿಂಗಾಯತ, ನೀನು ವೈಶ್ಯರು, ನೀವು ಸ್ಮಾರ್ತರು, ನೀವು ಜೈನರು, ನೀವು ಮುಸ್ಲಿಮರು, ನೀವು ಕ್ರಿಶ್ಚಿಯನ್ರು, ಯಾವ ದೇವರಾದರೂ ಬಂದು ಇಲ್ಲಿ ಹೇಳಿದ್ಯಾ? ಎಲ್ಲ ಅವ್ರವ್ರ ನಿರ್ಧಾರ ಮಾಡಿಕೊಂಡು ನಾವು ಹಿಂಗೆ ಬದುಕಬೇಕು, ನಮ್ಮ ಕುಟುಂಬದವ್ರು ಹಿಂಗೆ ಬದುಕಬೇಕು, ನಾವು ಹಾಗೆ ಬದುಕಬೇಕು ಅಂತ ಬದುಕ್ತಾ ಇದ್ದಾರೆ. ಇನ್ನು ಮಂಗಗಳು ನೋಡಿದ್ದೀರಾ? ಈ ಹನುಮಂತ ಮಂಗಗಳು, ಅವುಗಳು ನೋಡಿದ್ದೀರಾ? ಈ ಹನುಮಂತ ಮಂಗಗಳು ಯಾವುದೇ ಬೇರೆ ಪ್ರಾಣಿಗಳ ಜೊತೆ ಬೆರೆಯಲ್ಲ. ಅವರಾಯಿತು, ಅವ್ರ ಆಹಾರ ಆಯಿತು, ಅವ್ರ ಕುಟುಂಬ ಆಯಿತು, ಅವರು ಒಟ್ಟಿಗೆ ಇರ್ತವೆ. ನೋಡಿದ್ದೀರಾ ನೀವು? ಅವ್ರು ಹೋಗುವಾಗಲೂ ಹಾಗೆ ಒಟ್ಟಿಗೆ, ಅವರೊಂದು ತಿಂಡಿ ಮುಗಿಸಿ ಹೋಗುವಾಗ ಕೂಡ ಹಾಗೆ.
ಸಾಯಂಕಾಲ ಆಯ್ತಂದರೆ ದೂರ ಕಾಡಿಗೆ ಹೋಗ್ತವೆ. ನಮ್ಮ ಕಡೆನೂ ಇದ್ದಾವೆ ಹನುಮಂತ ಮಂಗಗಳು, ಬರ್ತವೆ ನಮ್ಮ ದೇವಸ್ಥಾನದ ಹತ್ರ ಎಲ್ಲ ಬರ್ತವೆ, ನಾವು ತಪಸ್ಸು ಮಾಡೋ ಜಾಗಕ್ಕೆ ಬರ್ತವೆ. ಹಣ್ಣೆಲ್ಲ ತಿಂದ್ಕೊಂಡು, ನಾನು ನೆಟ್ಟ ಬಾಳೆ ಗಿಡದಲ್ಲಿ ಎಲ್ಲ ಬಾಳೆಕಾಯಿ ಬಾಳೆಹಣ್ಣೆಲ್ಲ ತಿಂದ್ಕೊಂಡು ಸೀದಾ ಒಂದು ಮನುಷ್ಯರಿಂದ ಒಂದು 3 ಕಿಲೋಮೀಟ್ರ್ ದೂರ ಹೋಗಿ ಇರ್ತವೆ ರಾತ್ರಿ. ನಾನು ಅದನ್ನು ಗ್ರಹಿಸಿದೆ, ಒಂದಿನ ನೋಡಬೇಕಂತಲೇ ಗಮನಿಸಿದೆ, ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಸರಿ, ನಮ್ಮ ಮಂಗಗಳನ್ನು ಏನು ಮಾಡ್ತವೆ ಅವು, ಎಲ್ಲಿ ಹೋಗ್ತವೆ ಅಂತ. ಅವು ಹೋಗಿದ್ದು ಎಷ್ಟೋ ಗುಡ್ಡಗಳ ಕಾಡುಗಳ ಮೇಲೆ ಒಂದು 3 ಕಿಲೋಮೀಟ್ರ್ ಮೇಲೆ ಹೋಗಿ ಮರದ ಕೊಂಬೆಗಳ ಮೇಲೆ ಇದ್ದಾವೆ. ಸರಿನಾ? ಸಾಯಂಕಾಲ 6 ಗಂಟೆ ಆಯ್ತಂದ್ರೆ ಎಲ್ಲೂ ಇರಲ್ಲ ಅವು ಮನುಷ್ಯಗಳ ಹತ್ರ. ಯಾಕಂದರೆ ನಾವು ಉಸಿರಾಡೋ ಗಾಳಿ ಇದೆಯಲ್ಲ, ಉಪ್ಪು ಖಾರ ಹುಳಿ ತಿಂದ್ಕೊಂಡು ಉಸಿರಾಡ್ತೇವೆ. ಎಷ್ಟೋ ಜನರ ಹೊಟ್ಟೆ ಒಳಗಂತೂ ಗಲೀಜಂದರೆ ಆ ಮಾಂಸದ ವಾಸನೆ ಬರ್ತಾ ಇರುತ್ತೆ ಹೊರಗಡೆ. ಆ ವಾಸನೆಯಿಂದ ಎಲ್ಲಿರ್ತವೆ ಮಂಗಗಳು? ಮಂಗಗಳು ಬಂದರೂ ಹಾಗೇನೆ ಜಾಸ್ತಿ ಸಮಯ ಇರಲ್ಲ ಅವುಗಳು. ನಮ್ಮ ತೋಟದಲ್ಲೇ ಆಗಿರಲಿ, ನಮ್ಮ ಬಾಳೆಕೊನೆ ತಿನ್ನೋಕ್ಕಾಗಿರಲಿ, ಬಾಳೆಹಣ್ಣು ತಿನ್ನೋಕ್ಕೆ ಆಗಿರಲಿ, ಅರ್ಥ ಆಯ್ತಾ? ಬಂತು, ಅದಕ್ಕೆ ಬೇಕಾದ ಆಹಾರವನ್ನು ತಗೊಂತು, ತಿಂದ್ಕೊಂತು ಹೋಗ್ಬಿಡ್ತು. ಆಯ್ತಾ ಆಯ್ತಾ? ಒಂದು ವೇಳೆ ನಾವು ಕೊಟ್ಟಿಲ್ಲ ಅಂದ್ರೂ ನಮಗೆ ಒಂದು ಪೆಟ್ಟು ಮಾಡಿ ಹೋಗ್ಬಿಡ್ತವೆ ಅವುಗಳು. ಅಷ್ಟು ಶಾರ್ಪ್, ಅಷ್ಟು ಶಕ್ತಿ ಅವುಗಳಿಗೆ. ನಾವು ತಿನ್ನುವ ಆಹಾರ ನಮ್ಗೆ ಸಿಕ್ಕಿಲ್ಲ ಅಂದರೆ ಅವುಗಳು ಏನು ಮಾಡ್ತವೆ ಅಂದರೆ ಮಂಗಗಳು, ಅವು ಸಿಕ್ಕಿಲ್ಲ ಅಂದರೆ ನಿಮ್ಗೆ ನೋಡಿರ್ಬೋದು, ಹನುಮಂತ ಮಂಗಗಳು ಮನುಷ್ಯನ ಮೇಲೂ ಅಟ್ಯಾಕ್ ಮಾಡ್ತವೆ. ಒಂದಿನ ನಮ್ಮನೇಲಿ ನಾಯಿ ಇತ್ತು. ನಾಯಿ ಏನು ಮಾಡಿದೆ ಅಂದರೆ ಹನುಮಂತ ಮಂಗನ ಬಾಳೆಕಾಯಿ ತಿನ್ನುವಾಗ ಹಿಡಿಲಿಕ್ಕೆ ಹೋಗಿದೆ. ಅರ್ಥ ಆಯ್ತಾ? ಹನುಮಂತ ಮಂಗ ಸಿಟ್ಟು ಬಂದು ಆ ಚೊಟ್ಟಿಂದ ನಾಯಿ ಕಣ್ಣಿಗೆ ಹಾಕ್ಬಿಟ್ಟಿದೆ ಚೊಟ್ಟು, ಸರಿನಾ? ನಾಯಿ ಕಣ್ಣೇ ಹೋಗ್ಬಿಟ್ಟಿದೆ, ನಾಯಿ ಕಣ್ಣೇ ಹೋಗ್ಬಿಟ್ಟಿದೆ, ರಕ್ತ ಸುರಿತಾ ಇದೆ, ಬರ್ತಾ ಇದೆ ಈ ಕಡೆ ಆ ಕಡೆ ಎಲ್ಲ. ಒಂದು ಉದಾಹರಣೆ ಕೊಟ್ಟೆ ನಿಮಗೆ, ಅರ್ಥ ಆಯ್ತಾ? ಅಷ್ಟು ಪವರು ಮಂಗಗಳು. ತನ್ನ ಕುಟುಂಬನ ಕಾಪಾಡ್ಕೋಬೇಕು, ತಾನು ತಿನ್ನೋ ಆಹಾರನ ಕಾಪಾಡ್ಕೋಬೇಕು, ತನ್ನ ಒಂದು ಎನರ್ಜಿನ ಕಾಪಾಡ್ಕೋಬೇಕು, ತಾನು ಚೆನ್ನಾಗಿರಬೇಕು, ತಾನು ನೆಮ್ಮದಿಯಿಂದ ಇರಬೇಕು ಅಂತ ಕಾಡಿಗೆ ಹೋಗ್ತವೆ. ಒಂದು ಅವ್ರು ತಿನ್ನೋ ಆಹಾರಗಳನ್ನು ಅಷ್ಟು ಶ್ರಮಪಟ್ಟು ತಿಂದ್ಕೊಂಡು ಹೋಗ್ತವೆ. ಇಲ್ಲಿ ನಾವೆಲ್ಲ ಮನುಷ್ಯರು ಯೋಚನೆ ಮಾಡಬೇಕು, ಇದನ್ನು ಮೊದಲು ತಿಳ್ಕೊಬೇಕು ನಾವು, ಅಲ್ವಾ? ಒಂದು ಪ್ರಾಣಿಗಳಿಗೆ ಅಷ್ಟು ಕೆಪಾಸಿಟಿ ಇದೆ, ಅಷ್ಟು ಆಲೋಚನೆ ಇದೆ, ಇದನ್ನೇ ತಿನ್ನಬೇಕು ಅಂತ ಅಷ್ಟು ಮನಸ್ಸಿದೆ, ಅಷ್ಟು ಪಾಸಿಟಿವ್ ಆಗಿದೆ. ನಮಗೆ ಇಲ್ವಾ, ನಮ್ಮ ಹತ್ರ ಆ ಶಕ್ತಿ ಇಲ್ವಾ ಅಂತ ನಾವು ಯೋಚನೆ ಮಾಡಿಕೊಂಡು ಯಾವತ್ತಿನ ದಿನ ಒಳ್ಳೆ ಒಳ್ಳೆ ಆಹಾರಗಳನ್ನು ತಿಂದ್ಕೊಂಡು ನಾವು ನೆಮ್ಮದಿಯಿಂದ ಬದುಕೊಂಡು ಹೋಗಬೇಕಾಗಿದೆ ಇವತ್ತಿನ. ಏನಂತಾರೆ ವೀಕ್ಷಕರೇ, ಅರ್ಥ ಆಯ್ತಾ? ಯಾಕೆಂದರೆ ಮನುಷ್ಯ ಅಂದರೆ ಅತಿ ಬುದ್ಧಿವಂತ ಅಂತ ಇವತ್ತು ತಿಳಿದಿದ್ದೇನೆ ನಾನು. ಅತಿ ಬುದ್ಧಿವಂತ, ನಾನು ಕಾರ್ ಮೇಲೆ ಓಡಾಡ್ತೀನಿ, ನಾನು ವಿಮಾನದ ಮೇಲೆ ಓಡಾಡ್ತೀನಿ, ಅಲ್ವಾ? ಕಾರ್ ಆಕ್ಸಿಡೆಂಟ್ ಆದರೆ ಇವನ ತಲೆ ಎಲ್ಲ ಪೀಸ್ ಪೀಸ್ ಆಗೋಗುತ್ತೆ. ಹಾಂ, ವಿಮಾನ ಕೆಳಗೆ ಬಿತ್ತು ಅಂದರೆ ಎಲ್ಲ ಭಸ್ಮವೇ, ಒಬ್ಬ ಮನುಷ್ಯನೂ ಕೂಡ ಬದುಕಿರಲ್ಲ, ಅಲ್ವಾ?
ಇದು ಬುದ್ಧಿವಂತಿಕೆ ಮನುಷ್ಯರದು, ಸರಿನಾ? ಹೀಗೆಲ್ಲ ವಿಚಾರ, ಅರ್ಥ ಆಯ್ತಾ? ನೀವು ಯಾವುದನ್ನು ಅಳವಡಿಸ್ಕೊಳ್ಬೇಕು, ಯಾವುದನ್ನು ಬಿಡಬೇಕು, ಅದನ್ನು ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಆದಷ್ಟು ಒಂದು ಒಳ್ಳೆಯದನ್ನು ಅಳವಡಿಸ್ಕೊಂಡು ಆರೋಗ್ಯವಾಗಿರಿ. ಎಷ್ಟೋ ಬಡವರಿದ್ದೀರಾ, 10 ಲಕ್ಷ 20 ಲಕ್ಷ ಸಾಲ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಆಗಲೂ ಗುಣ ಆಗದೆ ಉಸಿರು ಬಿಡ್ತಾ ಇದ್ದೀರಾ, ಅಲ್ವಾ? ಕೆಲ ಕಾರಣ ಏನು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದ ಸಾಮಾನ್ಯ ಎಲ್ಲ ವಿಷಯಗಳಲ್ಲಿ, ಅಲ್ವಾ? ಅದನ್ನೆಲ್ಲ ಅಳವಡಿಸ್ಕೊಂಡು ಆದಷ್ಟು ನಾವು ಒಂದು ಒಳ್ಳೆಯ ರೀತಿಯಿಂದ ಹೋಗಬೇಕಾಗಿದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ವೀಡಿಯೋನ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.